ಹಾಗೆ ಬೆಂಗಳೂರಿನ ಕಾಡುಮಲ್ಲೇಶ್ವರ ದೇಗುಲದಲ್ಲೂ ಕೂಡ ಬೆಳಗಿನಿಂದಲೇ ಶುದ್ಧಿ ಕಾರ್ಯ ನಡೆದು ವಿಶೇಷ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸಲಾಗ್ತಾ ಇದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ವಿ. ಬೆಳಗಿನಿಂದಲೇ ಗ್ರಹಣ ಮೋಕ್ಷ ಆದಮೇಲೆ ವಿವಿಧ ದೇಗುಲಗಳಲ್ಲಿ ಧಾರ್ಮಿಕ ಆಚರಣೆಯಂತೆ ಶುದ್ಧಿ ಕಾರ್ಯ ನಡೆದಿದೆ. ಜೊತೆಗೆ ವಿಶೇಷವಾದಂತಹ ಪೂಜೆ ಪುನಸ್ಕಾರ, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬೆಳಗಿನಿಂದಲೇ ಧಾವಿಸ್ತಾ ಇದ್ದಾರೆ. ಕ್ಷೀರಾಭಿಷೇಕವನ್ನ ನೆರವೇರಿಸಿ ವಿಶೇಷ ಪೂಜೆಯನ್ನ ನಡೆಸಲಾಗಿದೆ. ರಾಜ್ಯಾದ್ಯಂತ ವಿವಿಧ ದೇಗುಲಗಳಲ್ಲಿ ಈ ಧಾರ್ಮಿಕ ಕಾರ್ಯ ನಡೆಯುತ್ತೆ. ಗ್ರಹಣ ಸಂದರ್ಭದಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಕೆಡಕಾಗಬಾರದು ಅಂತ ಹೇಳಿ ದೇಗುಲಗಳನ್ನು ಬಂದ್ ಮಾಡ್ತಾರೆ. ನಂತರ ಮೋಕ್ಷ ಪ್ರಾಪ್ತಿಯಾದ ಮೇಲೆ ಶುದ್ಧಿ ಕಾರ್ಯವನ್ನು ನಡೆಸಿ ವಿಶೇಷ ಅಭಿಷೇಕ, ಪೂಜೆ ಪುನಸ್ಕಾರಗಳು. ಮಲ್ಲೇಶ್ವರಂನ ಕಾಡುಮಲ್ಲೇಶ್ವರ ದೇಗುಲದ ಚಿತ್ರಣ ಇದು. ನಮ್ಮ ಪ್ರತಿನಿಧಿ ವಿಕಾಸ್ ನೀಡಿರುವಂತಹ ಪ್ರತ್ಯಕ್ಷ ವರದಿ ನೋಡೋಣ ಬನ್ನಿ.
ಖಗ್ರಾಸ ಚಂದ್ರಗ್ರಹಣ ಮೋಕ್ಷ ಕಾಲದ ನಂತರ ಬೆಳ್ಳಂಬೆಳಿಗ್ಗೆ ಬೆಂಗಳೂರಿನ ದೇವಸ್ಥಾನಗಳಲ್ಲಿ ಪೂಜೆ ಪುನಸ್ಕಾರಗಳು ನೆರವೇರ್ತಿರುವಂತದ್ದು. ನಾನೀಗ ಕಾಡುಮಲ್ಲೇಶ್ವರ ದೇವಸ್ಥಾನದಲ್ಲಿ ಇರುವಂತದ್ದು ಗಮನಿಸ್ತಾ ಇದ್ರೆ ಈಗಾಗಲೇ ಕಾಡುಮಲ್ಲೇಶ್ವರ ದೇವಸ್ಥಾನಕ್ಕೆ ಭಕ್ತಾದಿಗಳು ಆಗಮಿಸಿ ಪೂಜೆಯನ್ನ ಸಲ್ಲಿಕೆ ಮಾಡ್ತಿರುವಂತದ್ದು. ಬೆಳ್ಳಂಬೆಳಿಗ್ಗೆ ಗಂಗಾಭಿಷೇಕ ಮತ್ತು ಕ್ಷೀರಾಭಿಷೇಕದ ನಂತರದಲ್ಲಿ 9 ಗಂಟೆಗೆ ರುದ್ರಾಭಿಷೇಕ ಕೂಡ ಇರುತ್ತೆ. ಸೊ ಈಗಾಗಲೇ ಭಕ್ತಾದಿಗಳು ಬಂದು ಪೂಜೆ ಪುನಸ್ಕಾರದಲ್ಲಿ ಭಾಗಿಯಾಗಿರುವಂತದ್ದು. ಸೊ ಈಗಾಗಲೇ ಎಲ್ಲ ರೀತಿಯಂತ ಕ್ಲೀನ್ ಅನ್ನ ಮಾಡ್ಕೊಂಡು, ಅಂದ್ರೆ ಈ ಗ್ರಹಣ ಸಂದರ್ಭದಲ್ಲಿ ದೇವಾಲಯವನ್ನ ಗರ್ಭಗುಡಿಯನ್ನ ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡಲಾಗಿರುತ್ತೆ. ಸೊ ಕ್ಲೋಸ್ ಮಾಡಿದ ನಂತರ ಬೆಳಿಗ್ಗೆ ದೇವಾಲಯದ ಗರ್ಭಗುಡಿಯನ್ನ ತೆರೆದು ಇಲ್ಲಿ ಗಂಗಾಭಿಷೇಕ ಮತ್ತು ಕ್ಷೀರಾಭಿಷೇಕದ ನಂತರದಲ್ಲಿ ಇಲ್ಲಿ ಶುದ್ಧಿ ಕಾರ್ಯವನ್ನ ಮಾಡಿ ನಂತರದಲ್ಲಿ ಬೆಳಿಗ್ಗೆ ರುದ್ರಾಭಿಷೇಕವನ್ನ ಕೂಡ ಮಾಡಿಕೊಳ್ಳಲಾಗುತ್ತೆ. ನೂರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೂಡ ದೇವಸ್ಥಾನಕ್ಕೆ ಆಗಮಿಸಿ ಪೂಜೆಯನ್ನ ನೆರವೇರಿಸಿಕೊಳ್ತಾ ಇರುವಂತದ್ದು. ಎಲ್ಲರೂ ಕೂಡ ಅಂದ್ರೆ ಹಲವು ರಾಶಿಗಳಿಗೆ ಹಲವು ದೋಷಗಳು ಇರುವಂತಹ ಒಂದು ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಕೆಲವೊಂದು ಬೇಳೆಕಾಳುಗಳನ್ನ, ಅಕ್ಕಿಗಳನ್ನ ದಾನ ಮಾಡಬೇಕು ಅಂತೇಳಿ ಆ ದೈವಿಕ ಸಂಪ್ರದಾಯ ಹೇಳುತ್ತೆ. ಸೊ ಹಾಗಾಗಿನೇ ಬೆಳ್ಳಂಬೆಳಿಗ್ಗೆ ಭಕ್ತರು ಆಗಮಿಸಿ ಆ ಅಕ್ಕಿ, ಬೇಳೆ, ಧಾನ್ಯಗಳನ್ನ ದಾನ ಮಾಡುವ ಮುಖಾಂತರವಾಗಿ ಪೂಜೆಯನ್ನ ಈಗಾಗಲೇ ಸಲ್ಲಿಕೆ ಮಾಡಿಕೊಳ್ಳಲಾಗ್ತಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಮಹೇಂದ್ರ ಜೊತೆ ವಿಕಾಸ್, TV9 Bengaluru.